ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ನಿಮಗೆ ವಿಶೇಷವಾಗಿ ಕಾರ್ತಿಕ ಮಾಸದಲ್ಲಿ ಬರುವಂತಹ ಹುಣ್ಣಿಮೆಯ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ ಕಾರ್ತಿಕ ಮಾಸದ ಹುಣ್ಣಿಮೆಯ ದಿನ ನಾವು ಸ್ನಾನಕ್ಕೆ ಅತಿ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಆ ಸ್ನಾನನ ನಾವು ಯಾಕೆ ಮಾಡಬೇಕು, ಮತ್ತು ಅಲ್ಲಿ ನಾವು ಸ್ನಾನ ಮಾಡಿದ ನಂತರ ನಾವು ಅಥವಾ ಅವತ್ತಿನ ದಿನ ಕಾರ್ತಿಕ ಪೌರ್ಣಿಮೆಯ ದಿನ ನಾವು ಯಾಕೆ ನಾವು ದೀಪಗಳನ್ನ ನಾವು ದಾನವಾಗಿ ಕೊಡಬೇಕು, ಮತ್ತು ಅವತ್ತಿನ ದಿನ ನಾವು ವಿಶೇಷವಾಗಿ ಸತ್ಯನಾರಾಯಣನನ್ನು ನಾವು ಸಂಕಲ್ಪ ಯಾಕೆ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಈ ಕಾರ್ತಿಕ ಮಾಸದ ಹುಣ್ಣಿಮೆ ಬಂದು ನಾಳೆ ಅಂದರೆ ಶುಕ್ರವಾರದ ದಿನ ನಮಗೆ ಶುರುವಾಗುತ್ತೆ. ಆ ಶುಕ್ರವಾರದ ದಿನದಲ್ಲಿ ನಾವು ವಿಶೇಷವಾಗಿ ನಾವು ಇಂಥದ್ದನ್ನು ನಾವು ಮಾಡಿಕೊಂಡಿದ್ದೆ ಆದರೆ ನಾವು ಖಂಡಿತವಾಗ್ಲೂ ಶಿವ ಕಾರ್ತಿಕೇಯರ ಅಂದರೆ ಶಿವನ ಅನುಗ್ರಹ, ವಿಷ್ಣುವಿನ ಅನುಗ್ರಹನ ನಾವು ಸಂಪೂರ್ಣವಾಗಿ ನಾವು ಪಡ್ಕೊಬೋದು. ಅದಕ್ಕೆ ನಾವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ವಿಶೇಷವಾಗಿ ನಿಮ್ಮ ಮನೆಯ ಸುತ್ತಮುತ್ತ ಯಾವುದಾದ್ರೂ ನದಿಗಳಿರ್ಬೋದು, ಕೆರೆ ಕಟ್ಟೆಗಳಿರ್ಬೋದು, ಕಲ್ಯಾಣಿಗಳಿರ್ಬೋದು, ಅಲ್ಲಿ ನೀವು ಖಂಡಿತವಾಗ್ಲೂ ಹೋಗ್ಬೇಕಾಗುತ್ತೆ. ಹೋಗುವಾಗ ನೀವು ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ನೀವು ಸಂಜೆ ಸಮಯದಲ್ಲಿ ಅಥವಾ ಮಧ್ಯಾಹ್ನದ ಸಮಯದಲ್ಲಿ ನೀವು ಮಾಡೋದಕ್ಕಿಂತ ಬ್ರಹ್ಮ ಮುಹೂರ್ತದಲ್ಲಿ ಅಂದರೆ ಬೆಳಗಿನ ಜಾವದಲ್ಲಿ ನೀವು ನದಿಗಳಲ್ಲಿ ನೀವು ಸ್ನಾನ ಮಾಡಿ ಈ ಕಾರ್ತಿಕ ಮಾಸದ ಪುಣ್ಯ ನದಿಯ ಸ್ನಾನನ ನೀವು ಸಂಪೂರ್ಣವಾಗಿ ಅದರ ಆ ದೇವತೆಗಳ ನಿಮಗೆ ಆಶೀರ್ವಾದ ಸಂಪೂರ್ಣವಾಗಿ ಸಿಕ್ಕಿ ದೀರ್ಘಾಯುಷ್ಯು ಅನ್ನೋದು, ಅನಾರೋಗ್ಯ ಸಮಸ್ಯೆಗಳಿರ್ಬೋದು ಅಥವಾ ಗ್ರಹ ಬಾಧೆಗಳಿಂದ ಬರ್ತಿರೋಂತಹ ಸಂಕಟಗಳನ್ನೆಲ್ಲ ನಾವು ನಿವಾರಣೆ ಮಾಡ್ಕೋಬೇಕು ಅಂದರೆ ನಾಳೆ ದಿನ ನಾವು ಕಾರ್ತಿಕೇಯ ಸ್ನಾನನ ನಾವು ಮಾಡಬೇಕಾಗುತ್ತೆ. ಅಂದರೆ ಕಾರ್ತಿಕ ಮಾಸದಲ್ಲಿ ಬರುವಂಥ ಸ್ನಾನದ ವ್ಯವಸ್ಥೆ ಇದು. ಅದರಲ್ಲೂ ವಿಶೇಷವಾಗಿ ನೀವು ಸ್ನಾನ ಮಾಡೋ ಅಂಥದ ಸಂದರ್ಭದಲ್ಲಿ ನೀವು ನಿಮ್ಮ ನದಿಯ ತೀರದಲ್ಲಿ ವಾಸ ಮಾಡ್ತಿರೋಂತಹ ಯಾರಾದರೂ ಬಡವರಿರ್ಬೋದು ಅಥವಾ ಯಾರಾದರೂ ನಿರ್ಗತಿಕರಿಗೆ ನೀವು ಅವತ್ತಿನ ದಿನ ವಿಶೇಷವಾಗಿ ನೀವು ದೀಪನ ನೀವು ದಾನವಾಗಿ ಕೊಡೋದ್ರಿಂದ ನಿಮ್ಮಲ್ಲಿರೋಂತಹ ಎಷ್ಟೋ ಜಾತಕದಲ್ಲಿರೋಂಥ ದೋಷಗಳು ನಿವಾರಣೆ ಆಗುತ್ತೆ, ಆರೋಗ್ಯದ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ನಿಮ್ಮ ಮನೆಯಲ್ಲಿ ದಾರಿದ್ರ್ಯತೆತನ ಅನ್ನೋದಿದ್ರೆ, ದುಡ್ಡು ಕಾಸಿನ ವ್ಯವಹಾರಕ್ಕೆ ತುಂಬ ಕಷ್ಟ ಆಗಿದೆ, ಸಾಲದ ಮೇಲೆ ಸಾಲ ಇದೆ, ಅಥವಾ ನಿಮ್ಮಿಂದ ಯಾರಾದರೂ ನಿಮ್ಮ ಮನೆಯಲ್ಲಿ ನಿಮಗೆ ಗೊತ್ತಿಲ್ಲದಿದ್ದಂಗೆ ಶಾಪಗಳಾಕಿದ್ರೆ ನಿಮ್ಮ ಪೂರ್ವಿಕರು, ಅಂತಹ ದೋಷಗಳೆಲ್ಲ ಹೋಗಿ ನಮಗೆ ನಮ್ಮ ಜೀವನದಲ್ಲಿ ಸಂತೋಷವಾಗಿ ಇರಬೇಕು ಅಂತ ಬಯಸೋವಂಥವ್ರು ನಾಳಿನ ದಿನ ಖಂಡಿತವಾಗ್ಲೂ ಅದರಲ್ಲೂ ವಿಶೇಷವಾದ ಹುಣ್ಣಿಮೆ ಇರೋದ್ರಿಂದ ಆ ಹುಣ್ಣಿಮೆ ಸ್ವರ್ಗದಂಥ ಹುಣ್ಣಿಮೆ ಆಗಿರುತ್ತೆ. ಕಾರ್ತಿಕ ಮಾಸದಲ್ಲಿ ಬರುವಂಥ ವಿಶೇಷವಾದ ಹುಣ್ಣಿಮೆಗೆ ಅದರದೇ ಆದ ಶಕ್ತಿ ಇರುತ್ತೆ. ಅಂತಹ ಶಕ್ತಿ ಗೋಚಾರಗಳ ಪ್ರಕಾರ ನಮ್ಮ ಮನೆಗೆ ಅಥವಾ ನಮ್ಮ ಮನಸ್ಸಿಗೆ ಮತ್ತು ನಮ್ಮ ದೇಹಕ್ಕೆ ಒಳ್ಳೆಯದಾಗಬೇಕು ಅಂದರೆ ಖಂಡಿತವಾಗ್ಲೂ ನಾಳೆ ದಿನ ಕಾರ್ತಿಕ ಸ್ನಾನನ ನೀವು ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ಸಮುದ್ರದ ಹತ್ರ ಹೋಗುವಾಗ ದೀಪಗಳನ್ನ ನೀವು ದಾನವಾಗಿ ಕೊಡಿ. ಬೆಳ್ಳಿಯ ದೀಪನ ದಾನವಾಗಿ ಕೊಡ್ತಾರೆ, ಕಂಚಿನ ದೀಪನ ದಾನವಾಗಿ ಕೊಡ್ತಾರೆ, ಇಲ್ಲ ಅಂದರೆ ಮಣ್ಣಿನ ದೀಪಗಳನ್ನ ದಾನವಾಗಿ ಕೊಡ್ತಾರೆ. ಅಂದರೆ ಅವರವರ ಅನುಕೂಲಕ್ಕೆ ತಕ್ಕಂತೆ ಅವರು ದೀಪಗಳನ್ನ ನಾಳೆ ದಿನ ದಾನವಾಗಿ ಕೊಡ್ತಾರೆ. ಅದಕ್ಕೋಸ್ಕರ ನೀವು ಕೊಡುವಂಥ ದೀಪಗಳು ನದಿ ತೀರದ ಮಧ್ಯದಲ್ಲಿ ಇರುವಂತಹ, ಅಂದರೆ ನದಿ ತೀರದ ಮಧ್ಯ ಅಂದರೆ ನದಿಗಳ ಹತ್ರ ಇರುವಂತಹ ಯಾರಾದರೂ ನಿರ್ಗತಿಕರು ಇರ್ತಾರಲ್ಲ, ಅಂಥವ್ರಿಗೆ ನೀವು ಜಾಸ್ತಿ ಸ್ನಾನ ಮಾಡೋಂಥ ಬ್ರಹ್ಮ ಮುಹೂರ್ತದಲ್ಲಿ ಕೊಟ್ಟು ಬಂದಾಗ ಖಂಡಿತವಾಗ್ಲೂ ನಿಮಗೆ ಜಾಸ್ತಿಯ ಪ್ರತಿಫಲ ಅನ್ನೋದು ಸಿಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ವಿಶೇಷವಾಗಿ ನೋಡಿ, ಆ ಪೂರ್ಣಿಮೆಯ ಅಂದರೆ ಕಾರ್ತಿಕ ಪೂರ್ಣಿಮೆಯ ದಿನದಂದು ಪುಣ್ಯ ನದಿಯಲ್ಲಿ ಸ್ನಾನ ಮಾಡಿ ದಾನ ಧರ್ಮ ಮಾಡಿದ ವ್ಯಕ್ತಿಗೆ ಇಡೀ ತಿಂಗಳು ಮಾಡಿದ ಪೂಜೆಯ ಫಲ ಸಿಗುತ್ತದೆ. ಅಂದರೆ ಕಾರ್ತಿಕ ಮಾಸದ ವಿಶೇಷವಾಗಿ ಪೂಜೆ ಪುನಸ್ಕಾರಗಳನ್ನ ಒಂದು ತಿಂಗಳ ಕಾಲ ನಿರಂತರವಾಗಿ ಮನೆಯಲ್ಲಿ ಮಾಡ್ತಾ ಇರೋವಂಥವ್ರು ಅವತ್ತಿನ ದಿನ ಹುಣ್ಣಿಮೆ ದಿನ ನೀವು ಬ್ರಹ್ಮ ಮುಹೂರ್ತದಲ್ಲಿ ಸ್ನಾನ ಮಾಡಿ ದೀಪದಾನ ಮಾಡಿದರೆ ನೀವು ಒಂದು ತಿಂಗಳ ಕಾಲ ಮಾಡಿದಂತಹ ಪೂಜೆಯ ಸಂಪೂರ್ಣ ಪ್ರತಿಫಲ ನಿಮಗೆ ದೊರಕುತ್ತೆ ಅಂತ ಹೇಳ್ಬೋದು. ಅದರಲ್ಲೂ ನಾವು ಭಗವಾನ್ ವಿಷ್ಣುನ ನಾವು ಈ ಮಾಸದಲ್ಲಿ ಅತಿ ಹೆಚ್ಚಾಗಿ ನಾವು ಪೂಜೆ ಮಾಡಿದ್ದೇ ಆದರೆ ಅಥವಾ ಪ್ರಾರ್ಥನೆ ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ಅವರ ಅನುಗ್ರಹ ಕೂಡ ಸಿಗುತ್ತೆ. ಅದ್ರ ಜೊತೆಗೆ ಇವತ್ತಿಂದ ವಿಶೇಷವಾಗಿ ಆ ಕಾರ್ತಿಕ ಪೂರ್ಣಿಮೆನ ನಾವು ದೇವ್ ದೀಪಾವಳಿ ಅಂತ ಕೂಡ ಕರೀತಾರೆ. ಕೆಲವೊಂದು ಊರುಗಳಲ್ಲಿ ಅಥವಾ ಕೆಲವೊಂದು ಬೇರೆ ಬೇರೆ ಊರುಗಳಲ್ಲಿ ಬೇರೆ ಬೇರೆ ರೀತಿಗಳಲ್ಲಿ ಅದನ್ನು ಹೆಸರಿಡ್ದು ಕೂಡ ಕರೀತಾರೆ. ಆ ರೀತಿ ಅಕಸ್ಮಾತ್ ನೀವು ದೀಪಾವಳಿ ಹಬ್ಬನ ನೀವು ಮಾಡಿಲ್ಲ ಅಂತ ನೊಂದ್ಕೊಂಡಿರೋರು ನಾಳೆ ದಿನ ವಿಶೇಷವಾಗಿ ದೀಪಾವಳಿ ಆಚರಣೆನ ನೀವು ಮಾಡ್ಬೋದು. ಅದನ್ನು ಕೂಡ ದೇವ್ ದೀಪಾವಳಿ ಅಂತ ಕೂಡ ಕರೀತಾರೆ. ಅದು ವಿಶೇಷವಾಗಿ ಯಾಕೆ ಅಂತಂದರೆ ಅವತ್ತಿನ ದಿನ ನಾವು ಮಾಡ್ಬೋದು ಅಂದರೆ ಭಗವಾನ್ ವಿಷ್ಣು ಬಂದು ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಮಾಸದ ಹುಣ್ಣಿಮೆ ದಿನ ಅವರು ವಿಶೇಷವಾಗಿ ಮತ್ಸ್ಯ ಅವತಾರದಲ್ಲಿ ಇರ್ತಾರೆ. ಆ ಮತ್ಸ್ಯ ಅವತಾರದಲ್ಲಿದ್ದಂಥ ವಿಶೇಷವಾಗಿ ನಾವು ಬೇಡಿಕೆಗಳನ್ನ ಇಟ್ಟಾಗ ಖಂಡಿತವಾಗ್ಲೂ ಸಮುದ್ರದಲ್ಲಿ ಅಕಸ್ಮಾತು ನಿಮ್ಮ ಅದೃಷ್ಟಕ್ಕೆ ವಿಷ್ಣು ದೇವರ ಅನುಗ್ರಹದಿಂದ, ಅಂದರೆ ವಿಷ್ಣು ದೇವರು ಮತ್ಸ್ಯಾವತಾರ ತಗೊಂಡಿರೋದ್ರಿಂದ ವಿಷ್ಣುವಿನ ಅನುಗ್ರಹ ಕೂಡ ನಮಗೆ ಅನುಕೂ ಆಶೀರ್ವಾದ ಸಿಗಲಿ ಅನ್ನೋ ಉದ್ದೇಶದಿಂದ ಸಮುದ್ರ ಸ್ನಾನಕ್ಕೆ ವಿಶೇಷವಾದ ಮಹತ್ವವಿದೆ. ಅಕಸ್ಮಾತ್ ನಿಮ್ಮ ಮನೆ ಸುತ್ತಮುತ್ತ ನದಿಗಳಲ್ಲಿ ಹೋಗೋಕ್ಕಾಗಿಲ್ಲ ಅನ್ನೋರು ನೀವು ಮನೆಯಲ್ಲೇ ವಿಶೇಷವಾಗಿ ಗಂಗೆ ಪೂಜೆ ಮಾಡಿ ನೀವು ಅವತ್ತಿನ ದಿನ ವಿಶೇಷವಾಗಿ ಬ್ರಹ್ಮ ಮುಹೂರ್ತದಲ್ಲಿ ನೀವು ಗಂಗಾ ದೇವಿನ ನೀವು ಪ್ರಾರ್ಥನೆ ಮಾಡಿ ಸ್ನಾನನ ಮಾಡಿ ದೀಪಗಳನ್ನ ನೀವು ದಾನವಾಗಿ ಕೊಡಬೇಕಾಗುತ್ತೆ. ಇನ್ನು ಕಾರ್ತಿಕ ಪೂರ್ಣಿಮೆಯ ಮಹತ್ವ ಏನು ಅಂತಂದರೆ, ಕಾರ್ತಿಕ ಪೂರ್ಣಿಮೆಯನ್ನು ನಾವು ತ್ರಿಪುರ ಪೂರ್ಣಿಮೆ ಎಂದು ಕೂಡ ಕರೀತೀವಿ. ಯಾಕಂದರೆ ಅದು ನಂಬಿಕೆಗಳ ಪ್ರಕಾರ ಅವತ್ತಿನ ದಿನ ಶಿವನು ತ್ರಿಪುರಾಸುರನನ್ನು ಕೊಂದನು ಎನ್ನಲಾಗುತ್ತದೆ. ತ್ರಿಪುರ ತ್ರಿಪುರಾಸುರನ ವಧೆಯಿಂದ ಸಂತಸ ಸಂತಸಗೊಂಡ ದೇವತೆಗಳು ವಿಶೇಷವಾಗಿ ಕಾಶಿಯಲ್ಲಿ ಅನೇಕ ದೀಪಗಳನ್ನು ಬೆಳಗಿಸಿದರು. ಅದಕ್ಕಾಗಿ ಇದನ್ನು ದೇವ ದೀಪಾವಳಿ ಕೂಡ ಅಂತ ಕರೀತಾರೆ. ಆ ಒಂದು ಉದ್ದೇಶಕ್ಕೋಸ್ಕರ ನೀವು ನಾಳೆ ದಿನ ನಿಮ್ಮ ಮನೆಯ ಸುತ್ತಮುತ್ತ ನೀವು ಕೂಡ ಬೇಕಾದರೆ ದೀಪಗಳನ್ನ ನೀವು ಹರಿಯೋ ನೀರಿನಲ್ಲಿ ಬಿಟ್ಟು ಬರೋದ್ರಿಂದ ನಿಮಗೆ ವಿಷ್ಣುವಿನ ಅನುಗ್ರಹ ಅಥವಾ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ನೆರವೇರ್ತಿಲ್ಲ ಅಂತ ಕೆಲವೊಬ್ರು ನೊಂದ್ಕೊಂಡಿರ್ತೀರ, ಅಂಥವರು ಕೂಡ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ನೆರವೇರಬೇಕು ಅಂತ ಬಯಸೋ ಅಂಥವ್ರು ಕೂಡ ನಾಳೆ ದಿನ ನೀವು ಕೂಡ ದೀಪಗಳನ್ನ ನದಿಗಳಲ್ಲಿ ತೇಲಿ ಬಿಡ್ಬೋದು. ಅಂದರೆ ನಿಮಗೆ ಒಂದು ಎಲೆಗಳಲ್ಲಿ ಮಾಡಿದಂತಹ ಬುಟ್ಟಿಗಳ ಆಕಾರದಲ್ಲಿ ಎಲೆಗಳು ಸಿಗುತ್ತೆ. ಅಂತ ಎಲೆಗೆ ನೀವು ತುಪ್ಪದಿಂದ ನೆನೆಸಿದ ಬತ್ತಿಗಳನ್ನ ನೀವು ಇಟ್ಟು ನದಿಗಳಲ್ಲಿ, ಅಂದರೆ ಹರಿಯೋ ನೀರನ್ನು ನದಿಗಳಲ್ಲಿ ನೀವು ದೀಪಗಳನ್ನು ಹಚ್ಚಿ ನೀವು ತೇಲಿ ಬಿಡೋದ್ರಿಂದ ನಿಮ್ಮಲ್ಲೇನಾದರೂ ದೋಷಗಳಿದ್ರೆ, ನೀರಿನ ದೋಷಗಳಿದ್ರೆ ಅಥವಾ ಜಾತಕದ ದೋಷಗಳಿದ್ರೆ ಅದೆಲ್ಲ ನಿವಾರಣೆ ಆಗಿ ನಿಮ್ಮ ಮನೆಯಲ್ಲೂ ಕೂಡ ಶುಭ ಕಾರ್ಯಗಳು ಆಗೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಅದರಲ್ಲೂ ವಿಶೇಷವಾಗಿ ನಾಳೆ ದಿನ ನೀವು ದೀಪದಾನನ ನಾವು ಯಾಕೆ ಮಾಡಬೇಕು ಅಂದರೆ ನೋಡಿ, ಕಾರ್ತಿಕ ಪೂರ್ಣಿಮೆಯ ದಿನ ನಾವು ಪ್ರದೋಷ ಕಾಲದಲ್ಲಿ ನಾವು ನದಿ ಅಥವಾ ಕೊಳದಲ್ಲಿ ದೀಪವನ್ನು ದಾನ ಮಾಡುವುದಕ್ಕೆ ವಿಶೇಷವಾದ ಮಹತ್ವವಿದೆ. ಈ ದಿನ ಬ್ರಹ್ಮ ಮುಹೂರ್ತದಂದು ಬೆಳಗ್ಗೆ ನದಿ ಅಥವಾ ಕೊಳದಲ್ಲಿ ದೀಪವನ್ನು ಹಚ್ಚಿ ಹರಿಯುವಂತೆ ಮಾಡಿ ದೀಪವನ್ನು ದಾನ ಮಾಡುವುದರಿಂದ ಕುಟುಂಬದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಉಂಟಾಗುತ್ತದೆ ಎಂದು ಹೇಳಲಾಗುತ್ತದೆ. ಆ ಒಂದು ಉದ್ದೇಶಕ್ಕೋಸ್ಕರ ನಾವು ನಾಳೆ ದಿನ ನಮ್ಮ ಕುಟುಂಬದಲ್ಲಿರುವಂಥ ಸದಸ್ಯರ ಜೊತೆ ಜೊತೆಯಾಗಿ ನಾವು ಸುಖವಾಗಿ ಸಂತೋಷವಾಗಿ ಇರಬೇಕು ಅಂತ ಬಯಸೋವಂಥವ್ರು ದೀಪದಾನನ ನೀವು ಮಾಡಬೇಕಾಗುತ್ತೆ. ಅಥವಾ ದೀಪನ ನೀವು ಎಣ್ ಅಂದರೆ ಎಲೆಗಳಿಗೆ ನೀವು ದೀಪನ ಇಟ್ಟು ಅದನ್ನು ನೀವು ತೇಲಿ ಬಿಡ್ಬೋದು. ಇವಾಗ ನಿಮಗೆ ಗೊತ್ತಿರುತ್ತೆ, ಮಂತ್ರಾಲಯಕ್ಕೆ ಹೋಗಿರೋರಿಗೆಲ್ಲ ದೀಪಗಳನ್ನ ಅಲ್ಲಿ ಕೊಡ್ತಾ ಇರ್ತಾರೆ ಮಂತ್ರಾಲಯದಲ್ಲಿ. ಆ ರೀತಿ ನೀವು ದೀಪಗಳನ್ನ, ಪುಟ್ಟ ಪುಟ್ಟ ದೀಪಗಳನ್ನ ನೀವು ನಾಳೆ ಬ್ರಹ್ಮ ಮುಹೂರ್ತದಲ್ಲಿ, ಅಂದರೆ ಆ ಬೆಳಗಿನ ಜಾವ ನಿಮಗೆ ಮಾಡೋಕ್ಕಾಗಲಿಲ್ಲ ಅಂದರೂ ಆರು ಗಂಟೆಯಿಂದ ಏಳು ಗಂಟೆ ಸಮಯದಲ್ಲಿ ಖಂಡಿತವಾಗ್ಲೂ ಮಾಡಿ. ದೀಪಗಳನ್ನ ನೀವು ಹರಿಯೋ ನೀರಲ್ಲಿ ತೇಲಿ ಬಿಡೋದ್ರಿಂದ ಖಂಡಿತವಾಗ್ಲೂ ನಮಗೆ ಒಳ್ಳೆಯದಾಗುತ್ತೆ. ಅದರಲ್ಲೂ ನಾವು ಕಾರ್ತಿಕ ಪೂರ್ಣಿಮೆಯ ದಿನ ವಿಶೇಷವಾಗಿ ಮನೆಗಳಲ್ಲೂ ಕೂಡ ವಿಶೇಷವಾದ ಪೂಜೆನ ಮಾಡ್ತೀವಿ. ಈ ದಿನ ಬೆಳಗ್ಗೆ ಬೇಗ ಎದ್ದು ನಮ್ಮ ಮನೆಯ ಸಮೀಪದಲ್ಲಿರುವ ನದಿ ಅಥವಾ ಕೊಳದಲ್ಲಿ ಸ್ನಾನ ಮಾಡಿ. ಇದು ಸಾಧ್ಯವಾಗದಿದ್ದರೆ ಮನೆಯಲ್ಲಿ ಗಂಗಾ ಜಲವನ್ನು ನೀರಿನಲ್ಲಿ ಬೆರೆಸಿ ಸ್ನಾನ ಮಾಡಿ. ಇದರ ನಂತರ ನಿಮ್ಮ ಮನೆಯ ಸಮೀಪವಿರುವ ನದಿಗೆ ಹೋಗಿ ದೀಪವನ್ನು ದಾನ ಮಾಡಿ. ಇದು ಸಾಧ್ಯವಾಗದಿದ್ದರೆ ನಿಮ್ಮ ಮನೆಯ ಸಮೀಪವಿರುವ ದೇವಸ್ಥಾನಕ್ಕೆ ಹೋಗಿ ದೀಪವನ್ನು ದಾನ ಮಾಡಬಹುದು. ಆನಂತರ ಮನೆಗೆ ಬಂದು ಪೂಜೆ ಕೂಡ ನೀವು ಮಾಡಬಹುದು. ಅದರಲ್ಲೂ ನಾಳೆ ವಿಶೇಷವಾಗಿ ಮೊದಲು ದೀಪದಾನ ಮಾಡಿ, ಮೊದಲು ನೀವು ನದಿಗಳ ಹತ್ರ ಹೋಗಿ ಸ್ನಾನ ಮಾಡಿ, ಇಲ್ಲ ಅಂದರೆ ಮೊದಲು ನೀವು ಗಂಗೆನ ನೀವು ಸ್ಮರಣೆ ಮಾಡಿ. ನಾಳೆ ವಿಶೇಷವಾದ ಸ್ನಾನ ಮಾಡಿಕೊಂಡಿದ್ದ ನಂತರ ನೀವು ದೀಪಗಳನ್ನ ದಾನ ಮಾಡಿ, ತದನಂತರ ಮನೆಯಲ್ಲಿ ಪೂಜೆ ಮಾಡಿದೆ ಆದರೆ ನಿಮಗೆ ಸಂಪೂರ್ಣ ಪ್ರತಿಫಲ, ನಿಮಗೆ ದೇವರ ಅನುಗ್ರಹ ಸಿಗುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಈ ದಿನ ನೀವು ಮರೆತೂ ಕೂಡ ಈ ಕೆಲಸವನ್ನು ಮಾಡಬೇಡಿ. ಕಾರ್ತಿಕ ಪೂರ್ಣಿಮೆಯ ದಿನದಂದು ಖಂಡಿತವಾಗ್ಲೂ ನೀವು ನಾಳೆ ದಿನ ತುಳಸಿ ಎಲೆಗಳನ್ನ ನೀವು ಕೀಳೋದಾಗಿರ್ಬೋದು, ಅದನ್ನು ಮುಟ್ಟೋದಾಗಿರ್ಬೋದು, ಖಂಡಿತವಾಗ್ಲೂ ಮಾಡೋಕ್ಕೆ ಹೋಗಬೇಡಿ. ನೀವು ಶಾಪಕ್ಕೆ ಗುರಿ ಆಗ್ತೀರಾ. ಯಾಕಂದರೆ ಕೆಲವೊಬ್ಬರು ತುಳಸಿ ಹಬ್ಬನ ಕೆಲವೊಬ್ರು ಮಾಡಿರ್ತಾರೆ, ಕೆಲವೊಬ್ರು ಮಾಡಿರೋದಿಲ್ಲ. ಆದರೆ ಹುಣ್ಣಿಮೆಯ ದಿನ ಕೂಡ ನೀವು ತುಳಸಿ ಹಬ್ಬನ ನೀವು ಆಚರಣೆ ಮಾಡ್ಬೋದು. ಅಂತಹ ತುಳಸಿ ದೇವತೆ ಇನ್ನೂ ಕೂಡ ಅವತ್ತಿನ ದಿನ ನವ ಮದುಮಗಳಾಗಿರ್ತಾಳೆ. ಅಂಥ ಮದುಮಗಳು ಇನ್ನೂ ಆ ಪೂಜೆಯಲ್ಲಿ ಒಳಗಾಗ್ತಾ ಇರ್ತಾರೆ. ಅಂತಹ ಸಮಯದಲ್ಲಿ ನೀವು ಅಪ್ಪಿ ತಪ್ಪಿ ಕೂಡ ನೀವು ತುಳಸಿನ ನೀವು ಕಿತ್ತಿದ್ದೆ ಆದರೆ, ಎಲೆಗಳನ್ನ ನೀವು ಮುರಿದಿದ್ದೆ ಆದರೆ ಅದು ನಿಮಗೆ ಶಾಪವಾಗಿ ಪರಿಣಮಿಸುತ್ತದೆ. ಅದಕ್ಕೋಸ್ಕರ ನೀವು ಅವತ್ತಿನ ದಿನ ನೀವು ತುಳಸಿನ ನೀವು ಮುಟ್ಟಕ್ಕೆ ಹೋಗಬೇಡಿ. ಅದರಲ್ಲೂ ನೀವು ನಾಳೆ ದಿನ ವಿಶೇಷವಾಗಿ ತಾಮಸಿಕ ಆಹಾರ ಅಂದರೆ ನಾನ್ ವೆಜ್ ಎಲ್ಲ ತಿನ್ನಬಾರ್ದು ಹುಣ್ಣಿಮೆ ದಿನ. ವಿಶೇಷವಾಗಿ ನಾಳೆ ಸಸ್ಯಾಹಾರ ಸಸ್ಯಾಹಾರಕ್ಕೆ ಸಂಬಂಧಪಟ್ಟಂತಹ ಆಹಾರಗಳನ್ನ ಮಾತ್ರ ನಾವು ನಾಳೆ ದಿನ ಸೇವಿಸಬೇಕಾಗುತ್ತೆ. ಅದರಲ್ಲೂ ನಾಳೆ ದಿನ ದೇವ ದೀಪಾವಳಿ ಎಂದು ಕರೆಯಲಾಗುವ ಈ ಕಾರ್ತಿಕ ಮಾಸದ ಶುಕ್ರವಾರದ ದಿನದಂದು ನಾವು ವಿಶೇಷವಾಗಿ ನಿಮ್ಮ ಅನುಕೂಲಕ್ಕೆ ಯಾವ ದೀಪನ ನೀವು ದಾನವಾಗಿ ಕೊಡ್ಬೋದು ಅದನ್ನು ಮಾಡೋದ್ರ ಜೊತೆ ಜೊತೆಯಾಗಿ ನಾಳೆ ದಿನ ವಿಶೇಷವಾಗಿ ಹುಣ್ಣಿಮೆ ದಿನ ಆಗಿರೋದ್ರಿಂದ ಸತ್ಯನಾರಾಯಣನ ಪೂಜೆ ಮಾಡ್ತಾ ಇರ್ತಾರೆ. ನಿಮ್ಮ ಮನೆಯಲ್ಲಿ ತುಂಬ ಕಷ್ಟ ಇದೆ, ನಿಮಗೆ ಯಾವುದೇ ರೀತಿಯ ನಮಗೆ ಅನುಕೂಲ ಆಗ್ತಿಲ್ಲ, ನಮ್ಮ ಕೆಲಸ ಕಾರ್ಯಗಳೆಲ್ಲ ನಿಂತೋಗ್ಬಿಟ್ಟಿದೆ, ನಮ್ಮ ಜೀವನದಲ್ಲಿ ಯಶಸ್ಸು ಮತ್ತು ಕೀರ್ತಿ ಬೇಕು ಅಂತ ಬಯಸೋಂಥವ್ರು, ಮದುವೆ ಆಗಬೇಕು, ಮಕ್ಕಳಾಗಬೇಕು, ಒಂದು ಒಳ್ಳೆ ಸೈಟ್ ತೊಗೊಬೇಕು, ಕಾರ್ ತೊಗೊಬೇಕು, ನಮ್ಮ ಜೀವನದಲ್ಲಿ ನೆಮ್ಮದಿ ಬೇಕು, ನಮ್ಮ ಜೀವನದಲ್ಲಿ ಗಂಡ ಹೆಂಡತಿ ನಡುವೆ ಅನ್ಯೋನ್ಯತೆ ಬೇಕು, ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು, ಅಥವಾ ನಾವು ಅಂದ್ಕೊಂಡಿರೋಂಥ ರೀತಿಲಿ ನಾವು ಬದುಕಿ ಬಾಳಬೇಕು ಅಂತ ಬಯಸೋವಂಥವ್ರು ನಾಳೆ ವಿಶೇಷವಾಗಿ ಸತ್ಯನಾರಾಯಣ ಸ್ವಾಮಿಯ ಪೂಜೆ ಎಲ್ಲಿ ನಡೀತಾ ಇರುತ್ತೋ ಅಲ್ಲಿಗೆ ನೀವು ಹೋಗಿ ಸಂಕಲ್ಪ ಮಾಡಿಕೊಂಡು ನಾರಾಯಣನ ಹತ್ರ ನೀವು ಪ್ರಾರ್ಥನೆ ಮಾಡಿ, ನಿಮ್ಮ ಮನೆಯ ಸದಸ್ಯರೆಲ್ಲ ಹೋಗಿ ನೀವು ಸಂಕಲ್ಪ ಪೂರ್ವಕವಾಗಿ ನೀವು ನಾಳೆ ದಿನ ಸತ್ಯನಾರಾಯಣ ಸ್ವಾಮಿಯ ಪೂಜೆಗೆ ನೀವು ಪಾತ್ರರಾಗ್ಬೋದು. ಅಥವಾ ನೀವೇ ಸೇವೆ ಮಾಡಿಸ್ತೀನಿ ಅಂದರೆ ಖಂಡಿತವಾಗ್ಲೂ ನಾಳೆ ದಿನ ಸತ್ಯನಾರಾಯಣ ಸ್ವಾಮಿಯ ಪೂಜೆಗೆ ಒಳಗಾಗಿ ಸೇವೆನ ಮಾಡಿಸಿ. ಅದರಿಂದ ನಮಗೆ ನೋಡಿ, ಕಾರ್ತಿಕ ಪೂರ್ಣಿಮೆಯ ದಿನದಂದು ನಾವು ನಾವು ವಿಷ್ಣು ಹಾಗೂ ಲಕ್ಷ್ಮೀ ದೇವಿಗೆ ಅತ್ಯಂತ ಶ್ರೇಷ್ಠವಾದ ದಿನ ಆಗಿದೆ. ಈ ದಿನದಂದು ಭಕ್ತರು ಶುಭ ಮುಹೂರ್ತದಿಂದ ಉಪವಾಸವನ್ನು ಕೈಗೊಂಡು ನಂತರ ಸತ್ಯನಾರಾಯಣ ವ್ರತವನ್ನು ಆಚರಿಸುತ್ತಾರೆ. ಈ ದಿನನಿತ್ಯ ಸತ್ಯನಾರಾಯಣ ಕಥೆಯನ್ನು ಪಠಿಸಿದರೆ ಮುಂದಿನ ಜೀವನದಲ್ಲಿ ಒಳ್ಳೆಯದಾಗುವುದು, ಮನೆಯಲ್ಲಿ ಸಂತೋಷ ಹಾಗೂ ನೆಮ್ಮದಿ ಕೂಡ ನೆಲೆಸುವುದು ಎಂದು ಹೇಳಲಾಗುತ್ತದೆ. ಈ ದಿನ ಸತ್ಯನಾರಾಯಣ ವ್ರತ ಹಾಗೂ ಕಥೆಯನ್ನು ಪಠಿಸುವವರಿಗೆ ಪುಣ್ಯ ಪ್ರಾಪ್ತಿ ಕೂಡ ಆಗುತ್ತದೆ. ಆ ಒಂದು ಉದ್ದೇಶಕ್ಕೋಸ್ಕರ ನಿಮಗೆ ಪುಣ್ಯ ಬೇಕು ಅಥವಾ ನೀವು ಅಂದ್ಕೊಂಡಿರೋಂಥ ಪ್ರತಿಯೊಂದು ಆಸೆಗಳು ನೆರವೇರಬೇಕು ಅಂದರೆ ನೀವು ಸೇವೆನ ಮಾಡಿಸ್ಬೋದು. ಇಲ್ಲಾಂದರೆ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನ ನೀವು ದುಡ್ಡನ್ನ ನಾಳೆ ದಿನ ಕೊಡ್ಬೋದು. ಅಥವಾ ನಿಮಗೆ ಸತ್ಯ ತುಳಸಿ ಹಬ್ಬದಲ್ಲಿ ನೀವು ಪೂಜೆ ಮಾಡೋಕ್ಕಾಗಿಲ್ಲ ಅಥವಾ ನಿಮ್ಮ ಮನೆಯಲ್ಲಿ ವ್ರತಗಳನ್ನ ನೀವು ಮಾಡೋಕ್ಕಾಗಿಲ್ಲ ಅನ್ನೋರು ವಿಶೇಷವಾಗಿ ಸತ್ಯನಾರಾಯಣ ಸ್ವಾಮಿಯ ಪೂಜೆಗೆ ನೀವು ಹೂವು, ಹಣ್ಣು ಅಥವಾ ನಿಮ್ಮ ಕೈಯಲ್ಲಿ ಬಟ್ಟೆ ನೀವು ಏನನ್ನ ಕೊಡ್ಬೋದು ದಾನವಾಗಿ, ಅದನ್ನು ನಾಳೆ ದಿನ ನೀವು ಕೊಡೋದ್ರಿಂದ ನಿಮಗೆ ಖಂಡಿತವಾಗ್ಲೂ ಪುಣ್ಯ ಪ್ರಾಪ್ತಿ ಆಗುತ್ತೆ. ಅದ್ರ ಜೊತೆಗೆ ನಾವು ನಾಳೆ ದಿನ ವಿಶೇಷವಾಗಿ ದೀಪನ ನಾವು ದಾನನ ಮಾಡೋದ್ರಿಂದ ನೋಡಿ, ಈ ಕಾರ್ತಿಕ ಪೂರ್ಣಿಮೆಯ ಪವಿತ್ರ ದಿನದಂದು ಬಡವರಿಗೆ ನೀವು ಅಕ್ಕಿನ ಏನಾದರೂ ದಾನ ಮಾಡಿ, ಅಕ್ಕಿ ದಾನ ಮಾಡಿದರೆ ಚಂದ್ರನು ನಿಮಗೆ ಪ್ರಶಸ್ತನಾಗುವನು. ಜೊತೆಗೆ ಕುಂಡಲಿಯಲ್ಲಿನ ಚಂದ್ರದೋಷ ಇದ್ದರೆ ನಿವಾರಣೆ ಆಗುವುದು. ಅಕ್ಕಿಯ ದಾನವು ಮನೆಯಲ್ಲಿ ಸಮೃದ್ಧಿ ಮತ್ತು ಆರೋಗ್ಯ ಸಂಪತ್ತನ್ನು ತಂದುಕೊಡುತ್ತದೆ ಎಂದು ಹೇಳಲಾಗುತ್ತದೆ. ಅದಕ್ಕೋಸ್ಕರ ನಿಮ್ಮ ಮನೆಯಲ್ಲಿ ಸಿರಿ ಸಂಪತ್ತು ಬೇಕು ಅಂತ ಬಯಸೋವಂಥವ್ರು ನಾಳೆ ದಿನ ಖಂಡಿತವಾಗ್ಲೂ ಚಂದ್ರನ ಅಷ್ಟೋತ್ತರಗಳನ್ನ ಹೇಳ್ಕೊಳ್ಳಿ, ಚಂದ್ರನ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ಚಂದ್ರನಿಗೆ ವಿಶೇಷವಾಗಿ ನೀವು ಮನೆಗಳಲ್ಲಿ ಪ್ರಾರ್ಥನೆ ಮಾಡಿ ನೀವು ಅಕ್ಕಿನ ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ, ಯಾರಾದರೂ ನಿರ್ಗತಿಕರಿದ್ರೆ, ಬಡವರಿದ್ರೆ ಅಂಥವ್ರಿಗೆ ನೀವು ಒಂದು ಹೊತ್ತಿನ ಊಟಕ್ಕೆ ಆಗುವಷ್ಟು ನೀವು ದಾನನ ಕೊಡ್ಬೋದು ಅಕ್ಕಿನ. ಅಥವಾ ನಿಮಗೆ ಅನುಕೂಲ ಆದರೆ ನೀವು ಜಾಸ್ತಿನ ಕೊಡ್ಬೋದು, ಐದು ಕೆ ಜಿ ಹತ್ತು ಕೆ ಜಿ ಅಷ್ಟನ್ನು ನೀವು ಒಬ್ಬ ಬಡವರಿಗೆ ನೀವು ಅಕ್ಕಿನ ನೀವು ದಾನವಾಗಿ ಕೊಟ್ಟಿದ್ದರೆ ಚಂದ್ರನ ಅನುಗ್ರಹದಿಂದ ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಲೆಸೋದ್ರ ಜೊತೆಗೆ ನಿಮ್ಮ ಕುಟುಂಬದಲ್ಲಿರುವಂಥ ಪ್ರತಿಯೊಬ್ಬ ಸದಸ್ಯರು ಕೂಡ ಸುಖವಾಗಿ ಇರ್ಬೋದು. ಅದರಲ್ಲೂ ತಂದೆ ತಾಯಿಗಳ ಜೊತೆ ಏನಾದರೂ ಮನಸ್ತಾಪಗಳಿದ್ರೆ, ತಾಯಿಯ ಪ್ರೀತಿ ಸಿಗ್ತಾ ಇಲ್ಲ ಅಂತ ನೊಂದುಕೊಂಡಿರೋ ಅಂಥವ್ರು, ತಾಯಿಯ ಪ್ರೀತಿ ನಮಗೆ ಜಾಸ್ತಿ ಬೇಕು, ತಂದೆಯ ಅನುಗ್ರಹ ನಮಗೆ ಜಾಸ್ತಿ ಬೇಕು ಅಂತ ಬಯಸೋವಂಥವ್ರು ನಾಳೆ ದಿನ ಅಕ್ಕಿನ ನೀವು ದಾನವಾಗಿ ಕೊಡ್ಬೋದು. ನೋಡಿ ಸ್ನೇಹಿತರೆ, ಇಷ್ಟು ವಿಶೇಷವಾಗಿರುವಂಥ ಈ ಕಾರ್ತಿಕ ಹುಣ್ಣಿಮೆಯ ವಿಶೇಷ ನಾಳೆ ದಿನ ಇಷ್ಟನ್ನ ನಾವು ಮಾಡ್ಕೊಬೋದು. ನಿಮಗೆ ಯಾವ್ದ್ಯಾವ್ದು ಸರಿ ಅನಿಸುತ್ತೋ, ಯಾವ್ದ್ಯಾವ್ದು ನಿಮಗೆ ಮಾಡ್ಕೊಳ್ಳೋಕ್ಕೆ ಅನುಕೂಲ ಇದೆಯೋ ಅದನ್ನು ಖಂಡಿತವಾಗ್ಲೂ ನಾಳೆ ದಿನ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನನಗೆ ಗೊತ್ತಿರೋ ರೀತಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಯಾವುದು ಸರಿ ಅನಿಸುತ್ತೋ ಅದನ್ನು ಮಾಡ್ಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತಿದ್ದೀನಿ. ಪ್ರೀತಿಯ ಧನ್ಯ.